ಚಿತ್ರ ಗೀತ ಹಾಡು ಕೇಳಿದ ನಿಮಗೀಗ. ಲಾ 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 ಏ ಲಾ ಲಾ ಲಾ. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ ಓ ನೊಂದ ವಿರಹ ಗೀತೆ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ. ಸಂಪಿಗೆ ಒಂದೂರು, ಮಲ್ಲಿಗೆ ಒಂದೂರು, ನಡುವಲ್ಲೇ ನದಿ ಒಂದು, ಹಗ್ಗದ ಉಯ್ಯಾಲೆ ತೂಗುವಾಗಂದು ಸೇತುವೆ ಅಲ್ಲೊಂದು, ಆ ಚಲುವೆ ಆ ಚಲುವ ನದಿಯಂಚಲಿ ತಿದ್ದುತ್ತ ಎದುರಾದರು ಒಮ್ಮೆ. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ. ಚಲುವೆ ಕಂಡಾಗ ಚಲುವನು ಮನದಲ್ಲಿ ನೂರಾಸೆ ಬಂದಾಗ, ಚಲುವೆ ಕಣ್ಣಲ್ಲಿ ಚಲುವನು ಮನ ಮಾಡಿ ಶಿಲೆಯಂತೆ ನಿಂತಾಗ, ಹೂವಾಗಿ ಮನಸ್ಸು ನೂರಾರ ಕನಸು ಬೆರಗಾದರು ಒಲವಿಂದಲೂ ಒಂದಾದರು ಆಗ. ಕೇಳಿದ ನಿಮಗೀಗ ದೂರದಲ್ಲಿ ಯಾರೋ. ಈ ಜನ್ಮಕ್ಕೂ ಆ ಜನ್ಮಕ್ಕೂ ಹಿಂದಿನ ದ್ವೇಷ, ಒಬ್ಬರನ್ನೊಬ್ಬರು ಕೊಲ್ಲಷ್ಟು ಆಕ್ರೋಶ. ಹೀಗಿದ್ದರೂ ಆ ಪ್ರೇಮ ಎದುರಲಿಲ್ಲ. ದಿನರಾತ್ರಿ ಮಲಗಿದ ಮೇಲೆ ಹಗ್ಗದ ಸೇತುವೆ ಮೇಲೆ ಇಬ್ಬರು ಸೇರ್ತಿದ್ರು. ಚಲುವೆ ಮಾವಯ್ಯ ಒಲವಿನ ಕತೆ ಕೇಳಿ ಹುಲಿಯಂತೆ ಎಗರಾಡಿ ಸೇತುವೆ ಬಳಿ ಬಂದಾಗ ಪ್ರೇಮಿಗಳು ಕಂಡಾಗ ರೋಷದಲ್ಲಿ ಕೂಗಾಡಿ ಹಲ್ಲನ್ನು ಮೆಸೆದ ಸೇತುವೆಯನ್ನು ಕಡಿದ. ಆ ಜೋಡಿಯ ಕಥೆಯೊಂದಿಗೆ ಕೊನೆಯಾಯ್ತು ಹೀಗೆ. ಕೇಳಿದ ನಿಮಗೀಗ ದೂರದಲ್ಲಿ ಯಾರೋ. Thank you. ಚಿತ್ರಗೀತ ಹಾಡು ಸಂತಸಕ್ಕೆ ಸಂತಸಕ್ಕೆ ಹಾಡು ಸಂತಸಕ್ಕೆ ಸಂತಸಕ್ಕೆ ಹಾಡು ಸಂತಸಕ್ಕೆ. ಕುಣಿದು ತಾಳಕ್ಕೆ ಕುಣಿದು ನಲಿದು ರಾಗಕ್ಕೆ ನಲಿದು ನನ್ನಂತೆ ಸಂತಸಕ್ಕೆ ಹಾಡು ಸಂತಸಕ್ಕೆ. ಲತೆಯ ಮೊಗ್ಗು ಅರಳಿಯುವಂತೆ ದುಬ್ಬಿಯನ್ನು ಕರೆಯುವಂತೆ, ಲತೆಯ ಮೊಗ್ಗು ಅರಳಿಯುವಂತೆ ದುಬ್ಬಿ ಕರೆಯುವಂತೆ, ಬಾನಾಗಿ ಬಾ ಕೇಳುವಂತೆ ನಾದಾಗಿ ಹರಿಯುವಂತೆ, ಕಲ್ಲು ಕೂಡ ಕರಗುವಂತೆ ಸಂತಸಕ್ಕೆ ಹಾಡು ಸಂತಸಕ್ಕೆ. ಕುಣಿದು ತಾಳಕ್ಕೆ ಕುಣಿದು ನಲಿದು ರಾಗಕ್ಕೆ ನಲಿದು ನನ್ನಂತೆ ಹಿರಿಯರೇನು ಕಿರಿಯರೇನು ಹರುಷ ಪಡೆಯಲು ಭೇದವೇನು, ಹಿರಿಯರೇನು ಕಿರಿಯರೇನು ಹರ್ಷ ಪಡೆಯಲು ಭೇದವೇನು, ಎಲ್ಲ ಸೇರಿ ಆಡಿದಾಗ ಸೂರ್ಯನ ಮಳೆಯು ಆನೆಯ ಜೇನು ಸ್ವರ್ಗ ಕೊಂಡು ನಾಚಿದೇನು, ರಪ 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 ಕುಣಿದು ಕುಣಿದು ನಲಿದು ರಾಗಕ್ಕೆ ನಲಿದು ನನ್ನಂತೆ. Thank you.